ನನಗೆ ಶಿಕ್ಷೆ ಕೊಡೋದನ್ನ ಬಿಟ್ಟು ಅನ್ಯಾಯವಾಗಿ ನಿಮ್ಮ ಪ್ರಾಣ ಬಿಟ್ಬಿಟ್ರಲ್ಲಪ್ಪ, ನನ್ನನ್ನು ಅನಾಥನಾಗಿ ಮಾಡಿ ಹೋಗ್ಬಿಟ್ರಲ್ಲಪ್ಪ. ಅಪ್ಪ.
ಗೌರಿ, ನಿನ್ನ ತಂದೆ ಸತ್ತಿದ್ದಕ್ಕೆ ಸಂಕಟ ಪಡೆಯಬೇಕೆ? ಉಳಿದ ಸೀರೆಯ ನಿನಗೆ ಕೊರತೆ ಆಗಿಲ್ಲವೇ ನಿನಗೆ?
ಓಹೋ, ನೀನಾ? ಸಹೋದರ ಮಾವನೆಂಬ ಸೋಗಿನಲ್ಲಿ ಸಹೋದರ ಸೊಸೆಯನ್ನ ವಂಚಿಸಿ ಸಹೋದರ ಮಾವನ ಪ್ರಾಣವನ್ನು ಆಹುತಿ ತೆಗೆದುಕೊಂಡು ನನ್ನ ಸಿರಿಯನ್ನ ಸೂರೆ ಮಾಡಿದ ದ್ರೋಹಿ.
ಗೌರಿ, ನಿನ್ನ ತಂದೆ ಸಾವಿಗೆ ನಾನೇ ಕಾರಣ.
ಅದನ್ನ ನನ್ನ ಕೇಳೋದಕ್ಕಿಂತ ನಿನ್ನ ಹೃದಯವನ್ನ ನೀನೇ ಕೇಳ್ಕೊ.
ಗೌರಿ, ನಿನ್ನ ಯಾವ ಸೀರೆಗೂ ನಾನು ಆಸೆ ಪಟ್ಟಿಲ್ಲ. ಆದರೆ ನೀನಾಗೆ ಒಲ್ಲೆಂದರ ಒತ್ತಾಯದಿಂದ ನೀಡಿರುವ ಈ ಚಿನ್ನದ ಸರ ಬೇಕಾದ್ರೆ ನೀನೇ ತೆಗೆದುಕೋ.
ಶೇಖರ್, ಅದನ್ನೇನಾದ್ರೂ ತೆಗೆದಿದ್ಯಾ ಆದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿಮಗೆ. ಬರೀ ಚಿನ್ನದ ಒಡವೆಗಳಿಗೆ ಸಿರಿ ಅಂತ ತಿಳಿದುಕೊಂಡಿರುವ ಮೂಢರು ನೀವು. ಎಷ್ಟೇ ಬಂಗಾರ ಸುರಿದ್ರು ಬೆಟ್ಟದಂತ ಬಂಗಾರವನ್ನು ತಂದಿಟ್ಟರು ಮರಳಿ ಬಾರದ ಶೀಲದ ಸೂರ್ಯನ್ನ ಸೂರ್ಯ ಮಾಡಿದವರು ನೀವು. ಇನ್ನು ನನ್ನ ತಂದೆಯನ್ನು ಕಳೆದುಕೊಂಡ ಪಾಪಿರು ನಾನು. ಈಗ ತಿಳಿಯುತ್ತೆ ಈ ಗೌರಿನ ಕತೆ ಏನು ಅಂತ. ಶೇಖರ್, ಹೆಚ್ಚು ಹೊತ್ತು ನೀನಿಲ್ಲಿ ನಿಲ್ಬೇಡ. ನೀನಿಲ್ಲಿ ನಿಂತಿದ್ದೆ ಆದ್ರೆ ನಿನ್ನ ಮುಖ ನೋಡ್ತಾ ಇದ್ರೆ ನನ್ನ ದುಃಖ ರೋಷವಾಗಿ ನಾನು ಹುಚ್ಚಿ ಆಗ್ತೀನಿ, ನಾನು ಹುಚ್ಚಿ ಆಗ್ತೀನಿ.
ಗೌರಿ,
ಹೊಟ್ಟೋಗ ಇಲ್ಲಿಂದ, ಹೊಟ್ಟೋಗ ಇಲ್ಲಿಂದ.
ಗೌರಿ.
ಅಮ್ಮ, ಅಪ್ಪ, ಈ ನಿನ್ನ ಮಗಳು ಮಾಡಿದ ತಪ್ಪನ್ನ ದಯವಿಟ್ಟು ಕ್ಷಮಿಸ್ಬೇಡಪ್ಪ. ನಾನು ಎಷ್ಟೇ ಜನ್ಮ ಎತ್ತು ಬಂದ್ರು ನಿನ್ನ ಪಾದ ತೊಳೆದು ನಿನ್ನ ಪಾಪವನ್ನ ಪರಿಹಾರ ಮಾಡ್ಕೊಳ್ತೇನೆ ಅಪ್ಪ.
ಛೇ ಛೇ, ಈ ಮಗು ಎಷ್ಟೊಂದು ಅಳ್ತಾ ಇದೆಯಲ್ಲ. ಈ ಮಗುವನ್ನು ಎತ್ಕೊಂಡು ಅದನ್ನ ಸಂತೈಸ್ಬೇಕಂದ್ರೆ ಅಕ್ಕ ಬಂದು, ಮಕ್ಕಳಿಲ್ಲದ ಬಂಚಿ ನೀನು, ನನ್ನ ಮಗುವನ್ನು ಯಾಕೆ ಮುಟ್ಟಿದೆ ಅಂತ ನನಗೆ ಹೀನವಾಗಿ ಮಾತಾಡ್ತಿದ್ದಾಳೆ. ಹಾಗಾದ್ರೆ ಈ ಮಗುವನ್ನು ನಾನು ಹೇಗೆ ಸಮಾಧಾನ ಪಡಿಸಲಿ? ಈ ಮಗುವನ್ನು ನಾನು ಹೇಗೆ ಸಮಾಧಾನ ಪಡಿಸಲಿ?